ಕೃತಯುಗದಲ್ಲಿ ಇದು ರೌದ್ರಗಿರಿ ಅಂತೇಳಿ, ಆಮೇಲೆ ತ್ರೇತಾಯುಗದಲ್ಲಿ ಗಜರಾಜಗಿರಿ, ದ್ವಾಪರ ಯುಗದಲ್ಲಿ ಭೀಮಶೈಲ ಅಂತೇಳಿ, ಈಗ ಕಲಿಯುಗದಲ್ಲಿ ಕಾರಿಂಜ ಕ್ಷೇತ್ರ ಅಂತೇಳಿ ಕರೀತಾರೆ. ಹಾಗೆ ಕೃತಯುಗದಲ್ಲಿ ಪರಶುರಾಮ ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಮತ್ತೆ ತ್ರೇತಾಯುಗದಲ್ಲಿ ಶ್ರೀರಾಮ ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಶ್ರೀರಾಮನ ಒಟ್ಟಿಗೆ ಬಂದ ವಾನರರು ಇಲ್ಲೇ ಉಳಿದಿದ್ದಾರೆ. ಹಾಗೆ ಮಧ್ಯಾಹ್ನ 3 ಸೇರ ನೈವೇದ್ಯ ವಾನರಿಗೆ ಹಾಕಲು. ಮತ್ತೆ ದ್ವಾಪರದಲ್ಲಿ ಪಾಂಡವರು ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಪಾಂಡವರು ಅಲ್ಲಿ ಭೀಮ ಗದೆಯಿಂದ ಮಣ್ಣು ತೆಗೆದು ಕೆಳಗೆ ಒಂದು ಬೀದಿಯಲ್ಲಿ ಒಂದು ದೊಡ್ಡ ಕೆರೆ ಇದೆ, ಗದಾತೀರ್ಥ ಅಂತ. ಭೀಮ ಗದೆಯಿಂದ ಮಣ್ಣು ತೆಗೆದು ನೀರು ಬಂದಿದೆ, ಗದಾತೀರ್ಥ. ಮತ್ತೆ ಮೇಲೆ ಬರುವಾಗ ಜಾನುತೀರ್ಥ ಅಂತ ಹೇಳಿದೆ. ಭೀಮ ಮಂಡಿ ಊರಿ ಮತ್ತೆ ನೀರು ಬಂದಿದೆ, ಹಾಗೆ ಜಾನುತೀರ್ಥ. ಮತ್ತೆ ಒಂದು ಉಂಗುಷ್ಠ ತೀರ್ಥ ಅಂತ ಹೇಳಿದೆ. ಉಂಗುಷ್ಠ ತೀರ್ಥ ಅಂದ್ರೆ ಕಾಲಿನ ಹೆಬ್ಬೆರಳು ಇಟ್ಟು ಮತ್ತೆ ನೀರು ಬಂದಿದೆ, ಹಾಗೆ ಉಂಗುಷ್ಠ ತೀರ್ಥ. ಮತ್ತೆ ಮೇಲಿಂದ ಕೆಳಗೆ ಬರುವಾಗ ಬುಟ್ಟಿ ವಿನಾಯಕ ಅಂತ ಹೇಳಿ ಸಿಗ್ತದೆ. ಇಲ್ಲಿ ಶ್ರೀರಾಮ ಇಲ್ಲಿ ಬರುವಾಗ ಮಧ್ಯೆ ಗಣಪತಿ ಇರಲಿಲ್ಲ. ಹಾಗೆ ಶ್ರೀರಾಮ ಬಾಣದಿಂದ ರೇಖೆ ಬಿಡಿಸಿದ್ದು, ಹಾಗೆ ರೇಖೆಯ ಒಂದು ಚಿತ್ರದಲ್ಲಿ ಒಂದು ಗಣಪತಿ ಇದೆ, ಹಾಗೆ ಬಟ್ಟಿ ವಿನಾಯಕ ಅಂತ ಹೇಳಿ.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸ ತರ್ಲಿಕಟ್ಟೆ. ವೀಕ್ಷಕರೇ, ಇವತ್ತು ನಾನೊಂದು ದೇವಸ್ಥಾನವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಅದು ನಮ್ಮೂರಿನ ದೇವಸ್ಥಾನ. ಅದು ದೇವಸ್ಥಾನ ಅಂದರೆ ಹೇಳಿದರೆ ನೀವು ನೋಡದವರು ಒಮ್ಮೆ ನೋಡಲೇಬೇಕಾದಂತಹ ಒಂದು ದೇವಸ್ಥಾನ. ಅದು ಇರುವುದು ನಮ್ಮ ಬಂಟ್ವಾಳ ತಾಲೂಕಿನ ಕಕ್ಕೆ ಅಥವಾ ವಗ್ಗ ಕಾರಿಂಜೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಏನು ಗೊತ್ತಾ ನಿಮಗೆ? ಇದು ಭೂಮಿ ಸಮುದ್ರದ ಮಟ್ಟಕ್ಕಿಂತ ಸಾವಿರಾರು ಮೀಟರ್ ಎತ್ತರದಲ್ಲಿದೆ. ಇದು ಹೇಗೆ ನಿರ್ಮಾಣ ಆಗಿದೆ, ಇದರ ಇತಿಹಾಸ ಏನು, ಇದೆಲ್ಲವೂ ನಿಮಗೆ ಮಾಹಿತಿ ನೀಡ್ತಾ ಇದ್ದೇನೆ. ಬನ್ನಿ ವೀಕ್ಷಕರೇ.
ಮಾಹಿತಿ ಇಲ್ಲ.
ಹೇಳಿ ಸರ್, ಹೇಳಿ ಸರ್.
ಕಾರಿಂಜೇಶ್ವರ, ಕಾರಿಂಜೇಶ್ವರ ಅಂತ ಕ್ಷೇತ್ರ. ಇದು ತುಂಬಾ ಪುರಾತನವಾದ ಒಂದು ಕ್ಷೇತ್ರ. ನಾಲ್ಕು ಯುಗ ಕಳೆದಿದೆ. ನಾಲ್ಕು ಯುಗ ಕಳೆದಿದೆ. ಕೃತ, ತ್ರೇತ, ದ್ವಾಪರ, ಕಲಿಯುಗ ಅಂತ ಹೇಳಿ. ಕೃತಯುಗದಲ್ಲಿ ಇದು ರೌದ್ರಗಿರಿ ಅಂತೇಳಿ, ಆಮೇಲೆ ತ್ರೇತಾಯುಗದಲ್ಲಿ ಗಜರಾಜಗಿರಿ, ದ್ವಾಪರ ಯುಗದಲ್ಲಿ ಭೀಮಶೈಲ ಅಂತೇಳಿ, ಈಗ ಕಲಿಯುಗದಲ್ಲಿ ಕಾರಿಂಜ ಕ್ಷೇತ್ರ ಅಂತೇಳಿ ಕರೀತಾರೆ. ಹಾಗೆ ಕೃತಯುಗದಲ್ಲಿ ಪರಶುರಾಮ ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಮತ್ತೆ ತ್ರೇತಾಯುಗದಲ್ಲಿ ಶ್ರೀರಾಮ ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಶ್ರೀರಾಮನ ಒಟ್ಟಿಗೆ ಬಂದ ವಾನರರು ಇಲ್ಲೇ ಉಳಿದಿದ್ದಾರೆ. ಹಾಗೆ ಮಧ್ಯಾಹ್ನ 3 ಸೇರ ನೈವೇದ್ಯ ವಾನರಿಗೆ ಹಾಕಲು. ಮತ್ತೆ ದ್ವಾಪರದಲ್ಲಿ ಪಾಂಡವರು ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಪಾಂಡವರು ಅಲ್ಲಿ ಭೀಮ ಗದೆಯಿಂದ ಮಣ್ಣು ತೆಗೆದು ಕೆಳಗೆ ಒಂದು ಬೀದಿಯಲ್ಲಿ ಒಂದು ದೊಡ್ಡ ಕೆರೆ ಇದೆ, ಗದಾತೀರ್ಥ ಅಂತ. ಭೀಮ ಗದೆಯಿಂದ ಮಣ್ಣು ತೆಗೆದು ನೀರು ಬಂದಿದೆ, ಗದಾತೀರ್ಥ. ಮತ್ತೆ ಮೇಲೆ ಬರುವಾಗ ಜಾನುತೀರ್ಥ ಅಂತ ಹೇಳಿದೆ. ಭೀಮ ಮಂಡಿ ಊರಿ ಮತ್ತೆ ನೀರು ಬಂದಿದೆ, ಹಾಗೆ ಜಾನುತೀರ್ಥ. ಮತ್ತೆ ಒಂದು ಉಂಗುಷ್ಠ ತೀರ್ಥ ಅಂತ ಹೇಳಿದೆ. ಉಂಗುಷ್ಠ ತೀರ್ಥ ಅಂದ್ರೆ ಕಾಲಿನ ಹೆಬ್ಬೆರಳು ಇಟ್ಟು ಮತ್ತೆ ನೀರು ಬಂದಿದೆ, ಹಾಗೆ ಉಂಗುಷ್ಠ ತೀರ್ಥ.
ಮತ್ತೆ ಮೇಲಿಂದ ಕೆಳಗೆ ಬರುವ ಬುಟ್ಟಿ ವಿನಾಯಕ ಅಂತ ಹೇಳಿ ಸಿಗ್ತದೆ. ಇಲ್ಲಿ ಶ್ರೀರಾಮ ಇಲ್ಲಿ ಬರುವಾಗ ಮಧ್ಯೆ ಗಣಪತಿ ಇದ್ದಿದ್ದ ಹಾಗೆ ಶ್ರೀರಾಮ ಬಾಣದಿಂದ ರೇಖೆ ಬಿಡಿಸಿದ್ದು, ಹಾಗೆ ರೇಖೆಯ ಒಂದು ಚಿತ್ರದಲ್ಲಿ ಒಂದು ಗಣಪತಿ ಇದೆ, ಹಾಗೆ ಬಟ್ಟಿ ವಿನಾಯಕ ಅಂತ ಹೇಳಿ. ವಿಶೇಷವಾಗಿ ಇಲ್ಲಿ ಅಮಾವಾಸ್ಯೆ ಮತ್ತೆ ಭೀಮನ ಅಮಾವಾಸ್ಯೆ ಮತ್ತೆ ಪ್ರತಿ ಅಮಾವಾಸ್ಯೆಗೆ ತೀರ್ಥ ಸ್ನಾನಕ್ಕೆ ವಿಶೇಷವಾಗಿ ಜನ ಬರ್ತಾರೆ. ಶಿವರಾತ್ರಿಗೆ ಜಾತ್ರೆ ರಥೋತ್ಸವ ಇರ್ತದೆ. ಶಿವರಾತ್ರಿ ಒಂದು ವಾರ ಇಲ್ಲಿ ರಥೋತ್ಸವ ಇರ್ತದೆ. ಶಿವರಾತ್ರಿ ಮಾರನೇ ದಿವಸ ಶಿವಪಾರ್ವತಿ ಭೇಟಿ ಇರ್ತದೆ. ಆಗ ವಿಶೇಷವಾಗಿ ಒಂದು ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಬಂದು ಬರ್ತಾರೆ ಆ ಸಮಯದಲ್ಲಿ.
ಸರ್, ಇದೊಂದು ನಿರ್ಮಾಣ ಆದದ್ದು ಒಂದು ಎಷ್ಟು ಇತಿಹಾಸ ಸರ್?
ಇದು ಕಲಿಯುಗದಲ್ಲಿ ದೈವ ಕಲ್ಕುಡ ಇದು ದೈವ ನಿರ್ಮಾಣ, ಇದು ರಾತ್ರಿ ಬೆಳಗಾಗೋದ್ರೊಳಗೆ ಇದು ಕಟ್ಟಿದ್ದು ಅಂತ ಹೇಳಿ ಹೇಳ್ತಾರೆ.
ಅಲ್ವಾ?
ಹಾ, ಹೌದು ಹೌದು ಹೌದು.
ಅದು ಇತಿಹಾಸ ಅಂದ್ರೆ ತುಂಬಾ ಹಿರಿ
ಇದು ಉದ್ಭವ ಈಶ್ವರಲಿಂಗ, ಈಶ್ವರ ಸ್ವಯಂಭು, ಅವಾಗ ಹಿಂದೆಯಿಂದ ತುಂಬಾ ಪುರಾತನದ್ದು ಸ್ವಯಂಭು ಅಂದ್ರೆ ಉದ್ಭವ ಈಶ್ವರ ಲಿಂಗ ಇಲ್ಲಿ. ಹೌದು ಹೌದು. ಇದು ನಿರ್ಮಾಣ ಮಾಡಿದ್ದು ದೈವ ಬೆಳಗ್ಗೆ ರಾತ್ರಿ ನಿರ್ಮಾಣ ಮಾಡಿದ್ದು ಕಲಿಯುಗದಲ್ಲಿ ಅಂತ ಹೇಳ್ತಾರೆ.
ಅಲ್ವಾ ಸರ್?
ಇಲ್ಲ, ಹೌದು ಹೌದು. ಮತ್ತೆ ಇದೆಲ್ಲ ಕಂಬ ಎಲ್ಲ ನೋಡಿದ್ರೆ ಈಗ ಮನುಷ್ಯರಿಗೆ ಮೇಲೆ ತರ್ಲಿಕ್ಕೆ ಆಗುದಿಲ್ಲ ಅಂದ್ರೆ.
ಅದೇ ವಿಶೇಷ ಅಂದ್ರೆ ಅದೇ ಇಲ್ಲಿ ಒಂದು ಮಾಡು, ಈ ಮೇಲೆ ನಿಲ್ಲಿಸಿದ ಒಂದು ಆ ಪಿಲ್ಲರ್ಗಳು ತುಂಬಾ
ಹೌದು ಹೌದು. ಹಾ, ಹೌದು ಹೌದು ಹೌದು. ಮೇಲಿಂದ ಮತ್ತೆ ವೆಹಿಕಲ್ ಏನು ಬರ್ಲಿಕ್ಕೆ ಆಗುದಿಲ್ಲ, ಹಾಗೆ ಅದು ದೈವ ನಿರ್ಮಾಣ ಮಾಡಿದ್ದು.
ಅಲ್ವಾ? ಅದೇ ಸಾಧಾರಣ ನಿಮ್ಮ ಅಂದಾಜು ಪ್ರಕಾರ ಎಷ್ಟು ವರ್ಷ ಆಗ್ಬೋದು ಸರ್ ಇದೊಂದು ನಿರ್ಮಾಣವಾಗಿ, ಒಂದು ಅಂದಾಜು?
ಇದು ನಮ್ಗೆ ಅಷ್ಟು ಅಂದಾಜಿಲ್ಲ.
ಅಲ್ವಾ?
ಹೌದು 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 ಹೌದು, ಪುರಾತನ.
ಅಷ್ಟು ಪುರಾತನ. ಹೌದು. ಇಲ್ಲಿ ಬರುವಂತ ಜನರಿಗೆ 3 ಹೊತ್ತು ಪೂಜೆ ಸಿಗ್ತದೆ ಅಲ್ವಾ?
ಹಾ, ಬೆಳಿಗ್ಗೆ 9 ಗಂಟೆಗೆ, 9ರಿಂದ 12:30, ಸಂಜೆ 5:30ರಿಂದ 6:30 ಇಲ್ಲಿ ದೇವಸ್ಥಾನ ಓಪನ್ ಇರ್ತದೆ. ಅಮಾವಾಸ್ಯೆ ದಿವಸ ಮಾತ್ರ ಬೆಳಿಗ್ಗೆ 6 ಗಂಟೆಗೆ ಓಪನ್ ಆಗ್ತದೆ. ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 1 ಗಂಟೆ ತನಕ ತೆರೆದಿರ್ತದೆ ದೇವಸ್ಥಾನ.
ನೀವು ದಿನಾಲು ಇಲ್ಲಿ ಕೆಳಗಿಂದ ಇಲ್ಲಿ ಮೇಲೆ ಬಂದು ಹೋಗ್ತೀರಿ, ಕೆಳಗೆ ಹೋಗ್ತೀರಿ ಅಲ್ವಾ?
ಹಾ, ದಿವಸಕ್ಕೊಂದು 2 ಸಲ ಮೇಲೆ ಬರ್ಬೇಕಾಗ್ತದೆ. ಹೌದು
ಇದೇ ನಿಮ್ಮದೇ ಒಂದು ಪಾವಡ ಹೇಳ್ಬೋದು, ಅಂದ್ರೆ ಅಷ್ಟು ಕೆಳಗಿಂದ ಬರ್ತೀರಿ.
ಹೌದು ಹೌದು ಹೌದು, ಎಲ್ಲ ದೇವರ ಹೆಸರು.
ಖಂಡಿತ ಸರ್, ನಮ್ಮ ಮಾಹಿತಿ ಕೊಟ್ಟದಕ್ಕೆ ನಿಮಗೆ ತುಂಬಾ ಧನ್ಯವಾದ.
ಆಯ್ತು, ಒಳ್ಳೇದಾಗ್ಲಿ. ಹಾ, ಕಾರಿಂಜೇಶ್ವರಾಯ ನಮಃ. ಹರಶಂಭೋ ಮಹಾದೇವ ವಿಶ್ವೇಶ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ. ಕಾರಿಂಜೇಶ್ವರಾಯ ನಮಃ.
Thank you. ನೋಡಿ ವೀಕ್ಷಕರೇ, ಈ ದೇವಸ್ಥಾನ ಒಂದು ನಿರ್ಮಾಣವಾದದ್ದು ಎಲ್ಲಿ ಅಂತ ನಿಮಗೆ ತೋರಿಸ್ತೇನೆ ನೋಡಿ. ಸಾವಿರಾರು ಮೀಟರ್ ಅಡಿಯಿಂದ ಈ ಬಂಡೆ ಅಲ್ಲಿನ ಮೇಲೆ ನಿರ್ಮಾಣವಾಗಿದೆ ನೋಡಿ. ನೋಡಿ ನೋಡಿ ವೀಕ್ಷಕರೇ, ಇದೊಂದು ನಿಮ್ಮ ದೇವಸ್ಥಾನ ಮಾಡಿನ ಕಲ್ಲು ನೋಡಿ. ನೋಡಿ, ನೋಡಿ, ಇದು ಸಂಪೂರ್ಣ ಕಲ್ಲಿನಿಂದ ಮಾಡಿದ್ದಾರೆ ಇದನ್ನು. ಈ ಮಾಡನ್ನು ಎಷ್ಟು ಪುರಾತನ ಅಂತ ಹೇಳಿದ್ರೆ ನೋಡಿ, ಅರ್ಚಕರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅಂದ್ರೆ ಅಷ್ಟು ಪುರಾತನವಾದಂತ ದೇವಸ್ಥಾನ ನೋಡಿ. ನೀವು ವಿಸ್ಮಯ ಅಂತ ಭಾವಿಸ್ತೀರಲ್ಲ ನೋಡಿ, ಇಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ ನೋಡಿ. ಇಲ್ಲ, ಇದನ್ನು ನಿರ್ಮಾಣ ಮಾಡಿದ ಒಂದು ವ್ಯವಸ್ಥೆ ನೋಡಿ. ನೋಡಿ, ಅಲ್ಲಿ ಒಂದು ಪಿಲ್ಲರ್ ಎಷ್ಟು ಉದ್ದ ಇದೆ ನೋಡಿ. ನೋಡಿ, ಇಲ್ಲಿ ಒಂದು ಪಿಲ್ಲರ್ ಇದೆ ನೋಡಿ. ಇಲ್ಲಿ ಮಂಕಿ ಸಮೇತ ಬರ್ತಾ ಇದೆ ಇಲ್ಲಿ ನೋಡಿ. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ಅರ್ಚಕರೆಲ್ಲ ಬರ್ತಾ ಇರ್ತಾರೆ ನೋಡಿ. ಈ ದೇವಸ್ಥಾನದ ಒಂದು ವಿಶೇಷತೆ ನೋಡಿ. ನೋಡಿ, ಎಷ್ಟು ಡೀಪ್ ಆಗಿದೆ ನೋಡಿ ವೀಕ್ಷಕರೇ. ಇಲ್ಲಿಯ ಪ್ರಕೃತಿಯ ಒಂದು ಸೌಂದರ್ಯ ನೋಡಿ ನೀವು ನೋಡಿ. ತುಂಬಾ ಬಿಸಿಲುಂಟು ಇಲ್ಲಿ, ಆದ್ದರಿಂದ ನೋಡಿ. ಇದು ನಿರ್ಮಾಣ ಮಾಡಿದಂತಹ ಕಲ್ಕುಡ ದೈವಗಳು ಅಂತ ಹೇಳ್ತಾರೆ. ರಾತ್ರಿ ಬೆಳಗಾಗುವ ಒಳಗೆ ಇದನ್ನು ಮಾಡಿದ್ದಾರೆ ಅಂತ ಅರ್ಚಕರು ಹೇಳಿದ್ರು ನೋಡಿ. ಇದು ಯಾವ ರೀತಿ ನಿರ್ಮಾಣವಾಗಿದೆ ನೋಡಿ. ಕಲ್ಲುಗಳಿಂದಲೇ ನಿರ್ಮಾಣ ಮಾಡಿದಂತಹ ಈ ದೇವಸ್ಥಾನ ಅತ್ಯಂತ ಪುರಾತನ ದೇವಸ್ಥಾನ ಆಗಿದೆ. ನೋಡಿ, ಇದು ಎರಡು ಕಲ್ಲುಗಳನ್ನು, ಅಂದ್ರೆ ಮೂಲೆ ಪಕಾಸು ಅಂತ ಹೇಳ್ತೇವೆ, ಈ ಮೂಲೆಗಳನ್ನು ಜಾಯಿಂಟ್ ಮಾಡಿದಂತಹ ವ್ಯವಸ್ಥೆ ನೋಡಿ. ನೋಡಿ ವೀಕ್ಷಕರೇ, ಪ್ರಕೃತಿಯ ಒಂದು ಸೌಂದರ್ಯವನ್ನು ನೀವು ನೋಡಿ. ನೋಡಿ, ಇದನ್ನು ಮನೆ ಎಲ್ಲ ಎಷ್ಟು ಕೆಳಗಿದೆ ನೋಡಿ ವೀಕ್ಷಕರೇ. ಈ ಕಲ್ಲಿನಿಂದ ಆ ಕಲ್ಲಿಗೆ ಅಂದ್ರೆ ಜಂಪ್ ಮಾಡ್ತಾ ಇದ್ರಂತೆ ಮೊದಲೆಲ್ಲ, ಅಂದ್ರೆ ಪ್ರಮಾಣ ಮಾಡ್ಲಿಕ್ಕೆ. ನೋಡಿ, ಅಲ್ಲಿಂದ ಈ ಕಲ್ಲಿಗೆ ಅಥವಾ ಈ ಕಲ್ಲಿಂದ ಆ ಕಲ್ಲಿಗೆ ಜಂಪು ಮಾಡಿದ್ರೆ ಅವರು ಸತ್ಯದಲ್ಲಿದ್ರೆ ಅವರಿಗೆ ಏನಾಗುದಿಲ್ಲ, ಅಲ್ಲಿ ಏನ್ ಹೇಳ್ತಾರೆ. ಒಂದು ವೇಳೆ ಅವರು ಸತ್ಯ ಸುಳ್ಳು ಮಾತನಾಡಿದ್ರೆ ಅಥವಾ ಸುಳ್ಳನ್ನು ಮಾಡಿದ್ರೆ ಖಂಡಿತ ಇಲ್ಲಿಂದ ಅಲ್ಲಿ ಜಂಪ್ ಮಾಡುವಾಗ ಕೆಳಗೆ ಬೀಳು ಸೀದಾ ಕೆಳಗೆ ಹೋಗ್ತಾರೆ ಅಂತ ಒಂದು ಈ ಸತ್ಯದ ಕಲ್ಲು ಅಂತ ಹೇಳ್ತಾರೆ.
Hello, my name is मेरा नाम अनिकेत है और मैं यहाँ फर्स्ट टाइम आया। इधर 600 स्टेप्स है, वो चढ़ के बहुत अच्छा लगा, जिंदा होने का एहसास आया, feel best feel ever. Okay, and the beauty is the best around here, as well as the atmosphere and surroundings, best ever, best.
वो भगवान का देखने का ऐसे जगह मिलने का है ना?
ऐसा जगह ऐसा स्पिरिचुअलिटी भी मिलता है इधर से।
हाँ, इतना कष्ट। ये ठीक है, ये हमको बहुत ये होगा, इंटरेस्ट होगा इधर से।
हाँ।
हाँ, इतना देखो, इतना आदमी पूरा आता है इधर।
बराबर।
तुमको, हाँ?
Right.
तुम इतना दूर से ये टेम्पल देखने का आया?
यस।
हाँ?
यस।
ठीक है ना? हाँ, कैसे तुमको अच्छे हो गया? Okay, thank you. ನೋಡಿ ವೀಕ್ಷಕರೇ, ಇಷ್ಟು ವಯಸ್ಸಾದವರು ಸಹ ಇಷ್ಟು ಮೆಟ್ಟಿಲನ್ನು ಹತ್ತಿ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅದು ಯಾಕಂದ್ರೆ ಈ ಭಕ್ತಿಯಿಂದ. ಅಮ್ಮ, ಇರ ಪಂಡ್ಲೆ, ಏಸತಿ ಬರ್ತಾರೆ ಇಡೀ ದೇವಸ್ಥಾನಕ್ಕೆ?
ಯಾನ್ ಇಡೆಗ್ ರಡ್ಡ್ ಸರ್ತಿ ಬತ್ತೆ.
ರಡ್ಡ್ ಸರ್ತಿ ಬರ್ತಾರತ? ಇತ್ತೆ ಈರೆ ಪ್ರಾಯ ಆಯ್ತು?
ಪ್ರಾಯ 70 ವರ್ಷ ಬರ.
70 ವರ್ಷ ಆಯ್ತು ನೋಡಿ ವೀಕ್ಷಕರೇ, ಆದ್ರೂ ಅವರು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಹೆಸರು ಮೇಡಮ್?
ಸುಹಾಸಿನಿ.
ನಿಮ್ದು?
ಸುಮಿತ್ರಾ.
ಏನಪ್ಪ?
ಗಿರಿಜಾ.
ನಿಮ್ ಓಲು ಇಲ್ಲಿ ಇರ್ನ?
ಬೆಳ್ತಂಗಡಿ.
ಬೆಳ್ತಂಗಡಿ ಅದ. ಇದೇ ಒಂಜಿ ಇನ್ನೊಂಜಿ ಬೇಗ ಬರ್ತದೆ ಈ ದೇವಸ್ಥಾನ ಒಂಜಿ ಒಂದು ಪೂಜೆ ಮಾಡ್ತದೆ ಪೋಯಿಂದು ಬರ್ತಾನೆ.
ಅಂದ್.
ಈ ದೇವಸ್ಥಾನ ಬಗ್ಗೆ ಇರೆಗ್ ಒಂಜಿ ದಾಯ್ತ ಒಂಜಿ ಪಣೊಲಿ, ಈ ದೇವಸ್ಥಾನ ಒಂಜಿ ಈ ತೆತ್ತರೋಡು ನಿರ್ಮಾಣ ಆತನತ?
ದೇವಸ್ಥಾನ ಅಂಡ ಮುಲ್ಪ ಒಂಜಿ ಬಾರಿ ದೇವೆರ್ನ ಕಾರ್ಣಿಕ ವತ ಉಂಡು. ಅಂಚಾದ್ ಇಡೆಗ್ ಮಸ್ತ್ ಭಕ್ತಾದಿಲು ಬರ್ಪೆರ್.
ಮತ್ತ?
ದುಂಬುಡ್ದು ಬೊಕ್ಕಲ ಅಂಚನೆ ಕಾರಿಂಜೇಶ್ವರ ದೇವೆರ್ ಪಂಡ ಬಾರಿ ಪುದರ್ ಪೋಯಿನಾರ್.
ಅವೇ ಪಂಡಂದು ಇತ್ತೆ ಒಂಜಿ ಪೂಜೆದ ಭಟ್ರ ಕೆಂಡೆ ಒಂಜಿ ರಾತ್ರಿ ಬುಲ್ಪಾವಡಂಡ ಈ ದೇವಸ್ಥಾನ ನಿರ್ಮಾಣ ಆತನಿಗೆ.
ಅಂದ್.
ಅವೊಂಜಿ ಒಂಜಿ ಈ ತೆತ್ತರದ ಜಾಗೆಡ್ ಇಂಚಿನ ನಿರ್ಮಾಣ ಆವಡುನಾಂಡ ಅವೊಂಜಿ ಅಂದ್ ಅವೇ ಅಂಚ ಅದು ಈ ದೇವಸ್ಥಾನ ಖಂಡಿತವಾದ ಬತ್ತನ ಒಂಜಿ ದೇವರ ಸೃಷ್ಟಿ ತೂವೊಡುನಾಂಡ ಈ ದೇವರೋಡು.
ಏತ್ ಕಾರ್ಣಿಕ ಬೋಡ. ಅಂದ್.
ಒಂದು ಇಡೀ ಊರು ತೋಜೊಂದುಂಡು ಅದೇ ಅಕ್ಕ?
ಅಂದತ್ತು. ತೋಜುಂಡು.
ಖಂಡಿತ ಈರ್ನ ಒಂಜಿ ಮಾಹಿತಿ ಕೊರ್ನೆಕ್ ಧನ್ಯವಾದ. ನೋಡಿ ವೀಕ್ಷಕರೇ, ಮಹತೋಬರ ಕಾರಿಂಜೇಶ್ವರ ದೇವಸ್ಥಾನ ಕಾರಿಂಜ. ನೋಡಿ, ಇದು ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮತ್ತು ಧರ್ಮಾದಾಯ ದತ್ತಿ ಇಲಾಖೆಗೆ ಸಂಬಂಧಪಟ್ಟದಾಗಿರ್ತದೆ. ನೋಡಿ ನೋಡಿ ಇಲ್ಲಿಂದ ನೋಡಿ ಅಲ್ಲಿ ತನಕ ಮೆಟ್ಟಿಲಿದೆ, ನೀವು ನೋಡ್ಬೋದು. ನೋಡಿ ನೋಡಿ ವೀಕ್ಷಕರೇ, ಅಲ್ಲಿ ಜನ ಬರ್ತಾ ಇದ್ದಾರೆ ಅಲ್ವಾ? ನೋಡಿ, ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಎಷ್ಟು ದೂರ ಉಂಟು. ಬನ್ನಿ, ಅಲ್ಲಿ ಹೋಗಿ ನಿಮಗೆ ಅಲ್ಲಿಯ ಒಂದು ಡಿಸ್ಟೆನ್ಸ್ ಅನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ನೋಡಿ ಇದು ಜಾನು ತೀರ್ಥ, ಯಾರಿಗೂ ಇಲ್ಲಿ ಪ್ರವೇಶ ಇಲ್ಲ. ನೋಡಿ, ಇದು ಇಲ್ಲಿಯ ಬಾವಿ ಆಗಿದೆ. ನೋಡಿ, ನೋಡಿ, ಇದರ ಮೇಲೆ ಈ ಒಂದು ಬಾವಿ ಒಂದು 10 ಅಡಿ ಆಳ ಇದೆ ಇದು. ಕೆರೆ ನೋಡಿ, ಇದು ಉಂಗುಷ್ಟ ತೀರ್ಥ ಅಂತ ಹೇಳ್ತಾರೆ ನೋಡಿ. ಈ ಕಾಲಿನ ಒಂದು ಹೆಬ್ಬೆರಳನ್ನು ಇಟ್ಟಂತ ಜಾಗ ಅಂತ ಹೇಳ್ತಾರೆ ಇದು. ಇಲ್ಲಿ ನೀರು ಬರ್ತಾ ಇರ್ತದೆ ನೋಡಿ. ನೋಡಿ ವೀಕ್ಷಕರೇ, ತುಂಬಾ ಒಂದು ಕಷ್ಟದ ಒಂದು ದಾರಿ ಅಂದ್ರೆ ಇದು. ಈ ಮೆಟ್ಟಿಲು. ಯಾಕಂತ ಹೇಳಿದ್ರೆ ನೋಡಿ, ಈ ನಮ್ಮ ಹಿರಿಯ ಜೀವ ನಡೆದುಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇದು ತುಂಬಾ ಒಂದು ಎಂತ 90 ಡಿಗ್ರಿ ಹೇಳ್ಬೋದು, ಅಷ್ಟು ಒಂದು ಇದಾಗಿದೆ, ಅಪ್ಪಾಗಿದೆ. ಅದರಿಂದ ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ಹತ್ತಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಆದ್ರೆ ನೀವು ಒಂದು ದೇವರ ಒಂದು ದಯೆಯಿಂದ ನಿಮ್ಗೆ ಏನು ಕಷ್ಟ ಆಗುದಿಲ್ಲ, ಆರಾಮವಾಗಿ ನೀವು ಬರ್ಬೋದು. ನೋಡಿ ಈ ಸ್ಟೆಪ್ಪು ಇಷ್ಟು ಅಲ್ಲಿ ಕೆಳಗೆ ತನಕ ಉಂಟು ನೋಡಿ. ಏನ ಪುದಾರ್?
ಭಾಸ್ಕರ್.
ಈರ್ ಏತ್ ವರ್ಷ ಇಂದು ಅಂದ ಆಡೆ ಮಿತ್ತಗ್ ಮಿತ್ತಗ್ ಹೋದು ಅಲ್ಪ ಅದ ಅದ ಆಡೆ ತೀರ್ಕೊಂಡು ಹೋಡತ 40 ವರ್ಷ ಒಂಜಿ ಬೇಡ ಅಂತ ಉಲ್ಲಾರು. ಈರೆಗೆ ಮೊಟ್ಟು ಪೂರ ಬರ್ತನಾಗ ಈರೆಗೆ ಒಂಜಿ ಬಚ್. ನೋಡಿ ವೀಕ್ಷಕರೇ, ಇಲ್ಲಿ 40 ವರ್ಷದಿಂದ ಕೆಲಸ ಮಾಡಿ ಮಾಡಿ ಉಂಟಲ್ಲ ನೋಡಿ, ಇವರ ಕಾಲಿಗೆ ಎಲ್ಲ ಈ ಪ್ಲಾಸ್ಟರ್ ಅನ್ನು ಹಾಕಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹಾ, ಓಕೆ ಓಕೆ, ಖಂಡಿತ ಹೌದು. ಈರೆಗ್ ದೇವರು ಎಡ್ಡೆ ಮಲ್ಪಾಡು, ಈರೆಗ್ ಸುಖ ಸಂಪತ್ತು ಆಂಡ. ಹಾ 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 ಆಂಡದ ಈ ಸೇವೆ ಅಂತ ಉಲ್ಲಾರಿತೆ ನೋಡಿ. ಇವರಿಗೆ ರಿಟೈರ್ಡ್ ಆಗಿದೆ, ಆದ್ರೂ ಸಹ ದೇವರ ಕೆಲಸವನ್ನು ನಾನು ನನಗೆ ಕೈಕಾಲು ಸುಖ ಇರುವ ತನಕ ನಾನು ಮಾಡ್ತೇನೆ ಅಂತ ಅವರೊಂದು ಪಣ ತೊಟ್ಟಿದ್ದಾರೆ. ಖಂಡಿತ ಈರೆಗೆ ಒಂಜಿ ಅಭಿನಂದನೆ ಅಂಕಲ್. ಓಕೆ, ಬರ್ಪ ಸರ್. ನೋಡಿ ವೀಕ್ಷಕರೇ, ನೋಡಿ ಇಲ್ಲಿಂದ ನೋಡಿ ಹಾಗೆ ಹತ್ತುಕೊಂಡು ಅಲ್ಲಿ ಹೋಗ್ಬೇಕು ಮೇಲೆ. ಇದು ತುಂಬಾ ಒಂದು ಕಠಿಣವಾದ ಒಂದು ನಿಮ್ಗೆ ಪರೀಕ್ಷೆ ಅಂತ ಹೇಳ್ಬೋದು. ಆದ್ರೆ ಒಮ್ಮೆ ಬಂದ ನಂತರ ನಿಮ್ಗೆ ಅದು ಏನು ಅದು ಗೊತ್ತೇ ಆಗುದಿಲ್ಲ. ನೋಡಿ ಇಲ್ಲಿ ದೇವಸ್ಥಾನದ ಇಲ್ಲಿ ಅಂಗಣ ನೋಡಿ, ಇದು ಇಲ್ಲಿಯ ಕೆಳಗಿನ ಕಾರಿಂಜೇಶ್ವರ ದೇವಸ್ಥಾನ ನೋಡಿ. ನೋಡಿ ನೋಡಿ ವೀಕ್ಷಕರೇ, ಎಷ್ಟು ದೊಡ್ಡ ಒಂದು ದೇವಸ್ಥಾನ. ಈ ಒಂದು ಕಲ್ಲಿನ ಮೇಲೆ ನಿರ್ಮಾಣ ಆಗಿದೆ. ನೋಡಿ ವೀಕ್ಷಕರೇ, ನೋಡಿ.